ನಿನ್ನೆ ಬಂದಂಥ ಗಾಳಿ ಮತ್ತು ಮಳೆಗೆ, ಮಳೆ ಕಮ್ಮಿ ಗಾಳಿ ಜಾಸ್ತಿ ಆಗಿರೋದ್ರಿಂದ ಈ ಭಾಗದಲ್ಲಿ ಸುಮಾರು ಎಂಟತ್ತು ಗ್ರಾಮಗಳಲ್ಲಿ ಗಂಟ್ಯಾಪುರ, ಕಮ್ಮರಗಟ್ಟೆ ತಾಂಡ, ತರ್ನಳ್ಳಿ, ಸಿಂಗಟಗೆರೆ, ಮಾಸ್ತಿ, ಅರಕೆರೆ, ನರಸನಹಳ್ಳಿ ಈ ಭಾಗದಲ್ಲಿ ಸುಮಾರು ನೂರಾರಲ್ಲ ಸಾವಿರಾರು ಮರಗಳು ಬಿದ್ದಾವೆ. ಒಂದೊಂದು ಎಕರೆಯಲ್ಲಿ ನಾನ್ನೂರು ಗಿಡಗಳಿದ್ದರೆ ಇನ್ನೂರರಿಂದ ಇನ್ನೂರೈವತ್ತು ಗಿಡದವರೆಗೂ ಪ್ರತಿಯೊಂದು ತೋಟದಲ್ಲೂ ಆ ಮರ ಮುರ್ಕೊಂಡು ಬಿದ್ದರಿಂದ ಭಾಳ ಅನಾಹುತ ಆಗಿದೆ. ಅದೇ ರೀತಿ ಬಾಳೆ ಮಾತ್ರ ನೂರಕ್ಕೆ ನೂರು ಭಾಗನೂ ಹಾಳಾಗಿದೆ. ಅದರಿಂದ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ಈ ಭಾಗದಲ್ಲಿ ಕಂದಾಯ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ಮತ್ತು ಕೃಷಿ ಇಲಾಖೆಯವರು ಸರ್ವೆ ಮಾಡ್ತಾರೆ. ನೂರು ಆದಷ್ಟು ಹೆಚ್ಚಿನ ಪರಿಹಾರವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡ್ತೇವೆ. ಜೊತೆಗೆ ವಸ್ತುಸ್ಥಿತಿಯೂ ಹಾಗೆ ಇದೆ. ಇಲ್ಲೇನು ಸುಳ್ಳು ಮೋಸ ತಗ ಇಲ್ಲವೇ ಇಲ್ಲ. ಎಲ್ಲ ತೋಟದಲ್ಲೂ ಎಪ್ಪತ್ತರಿಂದ ಎಂಬತ್ತು ಭಾಗ ಮರಗಳು ಅಡಿಕೆ, ತೆಂಗು, ಬಾಳೆ ಅಂತೂ ನೂರಕ್ಕೆ ನೂರೇ ಹಾಳಾಗಿದೆ. ತೆಂಗು ಈ ಭಾಗದಲ್ಲಿ ಇಲ್ಲ. ಅಡಿಕೆ ಮಾತ್ರ ನೂರಕ್ಕೆ ಎಂಬತ್ತು ಭಾಗ ಹಾಳಾಗಿರೋದ್ರಿಂದ ಕನಿಷ್ಠ ಮಟ್ಟದ ಪರಿಹಾರವನ್ನು ಕೊಡ್ತಕ್ಕಂಥ ಪ್ರಾಮಾಣಿಕತೆಯಿಂದ ನಮ್ಮ ಅಧಿಕಾರಿ ಮೂಲಕ ರಿಪೋರ್ಟ್ ಹಾಕಿ ಸರ್ಕಾರಕ್ಕೆ ಒತ್ತಡ ಹಾಕಿ ಕೊಡ್ತಾರೆ. ರೈತರಿಗೆ ಆಗ್ತಕ್ಕ ಅನ್ಯಾಯವನ್ನು ದೂಕಿಸ್ತಕ್ಕಂಥ ಕೆಲಸವನ್ನು ನಾವು ಸರ್ಕಾರದ ವತಿಯಿಂದ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ರೈತರ ಆತ್ಮಕ್ಕೆ ಆತ್ಮ ರೈತರ ಆತ್ಮಸ್ಥೈರ್ಯಕ್ಕೋಸ್ಕರ ಇವತ್ತು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತೀವಿ ಅಂತ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ.